ನಮಸ್ತೆ ವೀಕ್ಷಕರೇ, the great ಕಿಚನ್ಗೆ ಸ್ವಾಗತ. ನಾ ಇವತ್ತು ನಾರ್ತ್ ಕರ್ನಾಟಕದ ಒಂದು ಡಿಶ್ ಆದ ಪಾಲಕ್ ಪನ್ನೀರ್ನ ಕ್ವಿಕ್ಕಾಗಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತೂ ಇಲ್ಲ ಇಲ್ಲ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಬರ್ರಿ, ತಡ ಮಾಡ್ಲಿಲ್ದಂಗೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಹೊಸ ವಿಡಿಯೋಸ್ ಅಪ್ಡೇಟ್ಗಾಗಿ ಪಕ್ಕದಾಗಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ರೆಸಿಪಿ ನೋಡೋದಾದ್ರೆ ಫಸ್ಟ್ ನಾವು ಪಾಲಕ್ನ ಒಂದು ಕುದಿ ಕುದಿಸ್ಕೋಬೇಕಾಗ್ತೈತಿ. ಒಂದು ಪಾತ್ರೆಗೆ ನೀರು ಹಾಕೊಂಡು ಪಾಲಕ್ ಸೊಪ್ಪನ್ನ ಸ್ವಚ್ಛಗೆ ತೊಳ್ಕೊಂಡು ಕುದ್ಯಾಕ ಇಟ್ಕೊಳತ್ತೇನೆ ನಾನು. 1ರಿಂದ 1.5 ಕಟ್ಟಾಗುವಷ್ಟು ಪಾಲಕ್ ಸೊಪ್ಪು ತೊಗೊಂಡೇನಿ. ಈ ಡಿಶ್ ಒಂದು ಹೆಲ್ದಿ ರೆಸಿಪಿ ಆಗೈತಿ, ಯಾಕಂದ್ರೆ ಇದ್ರೊಳಗೆ ಪಾಲಕ್ಕು ಇರ್ತೈತಿ ಮತ್ತು ಪನ್ನೀರು ಇರ್ತೈತಿ. ನಮಗೆಲ್ಲರಿಗೂ ತಿಳಿದಿರೋ ಹಂಗೆ ಪಾಲಕ್ದಾಗ ಹೈ ಕ್ಯಾಲರೀಸ್ ಇರ್ತಾವೆ ಮತ್ತು ವಿಟಮಿನ್ಸ್, ಐರನ್ ಕಂಟೆಂಟ್ಸ್ ಎಲ್ಲ ಭಾಳ ಇರ್ತೈತಿ. ಪನ್ನೀರ್ದಾಗು ಪ್ರೋಟೀನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಭಾಳ ಇರ್ತಾವೆ. ಹಿಂಗಾಗಿ ಹೆಲ್ತಿಗೆ ಭಾಳ ಚಲೋ ಇದು. ಈಗ ಇದು ಪಾಲಕ್ ಬಾಯ್ಲ್ ಆಗಿ ರೆಡಿ ಆಗೈತಿ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಬೆಂದಿದ್ದ ಪಾಲಕ್ ಸೊಪ್ಪು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋರಿ. ಇದನ್ನು ಸ್ಮೂತ್ ಪೇಸ್ಟ್ ಆಗಬೇಕು, ಆ ಟೈಪ್ ಗ್ರೈಂಡ್ ಮಾಡ್ಕೋರಿ. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕೊಂಡ್ಬಿಡೋಣ. ಒಂದು ಅರ್ಧ ಇಲ್ಲ 1 ಟೀ ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕ್ಕೊಂಡೇನಿ ನಾನು. ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೋರಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡೇನಿ. 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋರಿ. ನೆಕ್ಸ್ಟ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ. ಹಂಗೆ ಒಂದು 2 ಗ್ರೀನ್ ಚಿಲ್ಲೀಸ್ನ ಹೆಚ್ಚಿ ಹಾಕ್ಕೊಂಡೇನಿ ಉದ್ದದಕ್ಕೆ. ಈರುಳ್ಳಿ ಸ್ವಲ್ಪ ಬೆಂದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಖಾರ ಪುಡಿ ಹಾಕ್ಕೊಂಡೇನಿ. 1 ಟೀ ಸ್ಪೂನ್ ಧನಿಯಾ ಪುಡಿ ಮತ್ತು 1 ಟೀ ಸ್ಪೂನ್ ಜೀರಾ ಪುಡಿ ಹಾಕ್ಕೊಂಡೇನಿ. ಹಂಗೆ 1 ಟೀ ಸ್ಪೂನ್ ಗರಂ ಮಸಾಲಾನೂ ಹಾಕ್ಕೊಂಡೇನಿ. ಮಸಾಲೆ ಎಲ್ಲ ಒಂದು ಅರ್ಧ ನಿಮಿಷ ಫ್ರೈ ಆದಮೇಲೆ ಮೊಸರು ಸೇರಿಸ್ಕೊಳ ಆತೇನೆ. ಅದಕ್ಕೆ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಂಡೇನಿ. ಈಗ ಇದನ್ನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋರಿ. ಮತ್ತು ನಾವು ರುಬ್ಬಿ ಇಟ್ಕೊಂಡಿರ್ತೇವಲ್ಲ ಪಾಲಕ್ ಪೇಸ್ಟ್, ಅದನ್ನು ಸೇರಿಸ್ಕೊಳ ಆತೇನೆ. ಈಗ ಪಾಲಕ್ ಪೇಸ್ಟ್ ಹಾಕಿದ್ಮೇಲೆ ಇದನ್ನು ಚಂದಾಗಿ ಫ್ರೈ ಮಾಡಬೇಕಾಗ್ತೈತಿ. ಇದು ಲೈಟಾಗಿ ಎಣ್ಣೆ ಬಿಡ್ತಿರ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋರಿ. ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ ಆತೇನಿ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡೇನಿ.
ಇದು ಲೈಟಾಗಿ ಡ್ರೈ ಆಗೈತಿ ಈಗ. ಈಗ ಇದಕ್ಕೆ ನಮ್ಗೆ ಥಿಕ್ನೆಸ್ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಸೇರಿಸ್ಕೊಳತ್ತೀನಿ. ಈಗ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ಆಗೈತಿ ಮತ್ತು ಬಾಯ್ಲ್ನೂ ಆಗತೈತಿ. ಈಗ ಪನ್ನೀರ್ನ ನಾನು ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳತ್ತೀನಿ. ಒಬ್ಬೊಬ್ಬರು ಪನ್ನೀರ್ನ ಫ್ರೈ ಮಾಡಿಕೊಂಡು ಆಮೇಲೆ ಸೇರಿಸ್ಕೋತಾರ, ಬಟ್ ನಾ ಹಂಗೆ ಸೇರಿಸ್ಕೊಂಡನಿ. ಪನ್ನೀರ್ ಸೇರಿಸ್ಕೊಂಡ್ಮೇಲೆ ಲಾಸ್ಟ್ಗೆ ಒಂದು ಸ್ವಲ್ಪ ಬೆಣ್ಣೆನೂ ಹಾಕೊಳತ್ತೀನಿ ಮತ್ತು ಒಂದು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡೇನಿ. ಒಂದು ಸಲ ಚಂದ ಕೈ ಆಡ್ಸಿದ್ನ 2 ನಿಮಿಷ ಮುಚ್ಚಿ ಇಟ್ಬಿಡ್ರಿ ಬೇಯಾಕ. ಈಗ ಒಂದೆರಡು ನಿಮಿಷ ಆಗೈತಿ, ಪಾಲಕ್ ಪನ್ನೀರ್ ರೆಡಿ ಆಯ್ತು. ಈಗ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಭಾಳ ಇಂಗ್ರೀಡಿಯೆಂಟ್ಸ್ ಹಾಕ್ಲಿಲ್ದಂಗೆ ಪಾಲಕ್ ಪನ್ನೀರ್ ರೆಡಿ ಆಗೈತಿ. ಇದನ್ನು ತಂದೂರಿ ರೊಟ್ಟಿ ಜೊತೆ ಆದರೂ ಸರ್ವ್ ಮಾಡಿರಿ, ಇಲ್ಲ ಚಪಾತಿ ಇಲ್ಲ ಜೋಳದ ರೊಟ್ಟಿ ಇದ್ರ ಜೊತೆ ಆದರೂ ಸರ್ವ್ ಮಾಡಿರಿ. ಭಾಳ ಮಸಾಲೆ ಎಲ್ಲ ಹಾಕಬಾರ್ದು, ಪಾಲಕದ ಒರಿಜಿನಲ್ ಟೇಸ್ಟ್ ಹೋಗ್ತೈತಿ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಮರೀಲಿಲ್ದಂಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಭೇಟಿ ಮಾಡೋಣ. ನಮಸ್ತೆ.